ಸೆಪ್ಟೆಂಬರ್ 22ರಿಂದ ಆರಂಭಗೊಳ್ಳಲಿರುವ ಜಾತಿ ಗಣತಿಯಲ್ಲಿ ಹಣಬರ ಸಮಾಜದವರು ಹಣಬರ ಎಂದೇ ಜಾತಿ ಗಣತಿಯಲ್ಲಿ ಬರೆಸೋಣ ಎಂದು ಬಸವರಾಜ ಹಮ್ಮಣ್ಣವರ್ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉತ್ತರ ಕರ್ನಾಟಕದಲ್ಲಿ ವಾಸಿಸುತ್ತಿರುವ ಹಣಬರು ತಮ್ಮದೇ ಆದ ಸಂಸ್ಕೃತಿ, ಆಚಾರ ವಿಚಾರ ಹೊಂದಿದವರಾಗಿದ್ದಾರೆ. ದೇವಗಿರಿಯ ಯಾದವರ ಸಂಸ್ಥಾಪಕ ರಾಜನಾದ ಐದನೆಯ ಬಿಲ್ಲಮನು ಇಂದಿನ ದೌಲತಾಬಾದ್ ಅಂದಿನ ದೇವಗಿರಿಯನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ಮಾಡುವ ಕಾಲಕ್ಕೆ ಮಹಾರಾಷ್ಟ್ರ, ಉತ್ತರ ಕರ್ನಾಟಕ ಹಾಗೂ ದಕ್ಷಿಣ ಮಧ್ಯಪ್ರದೇಶದ ಭಾಗವನ್ನ ಸುಮಾರು 150 ವರ್ಷಗಳ ಕಾಲ ಆಳಿದ್ದನ್ನ ಇತಿಹಾಸ ಹೇಳುತ್ತದೆ ಎಂದರು.
ಈ ಸಭೆಯ ಉದ್ದೇಶ ಏನಾಗಿತ್ತಂದ್ರೆ, ನಮ್ಮ ಹಣಬರ ಸಮಾಜದ ಬಗ್ಗೆ, ಹಣಬರ ಸಮಾಜದ ಅಸ್ತಿತ್ವದ ಬಗ್ಗೆ ಪ್ರಶ್ನೆ ಇತ್ತು. ಇದಕ್ಕಾಗಿ ನಮ್ಮ ಎಲ್ಲ ಬೆಳಗಾವಿ ಜಿಲ್ಲಾ ಮತ್ತು ಸಮೀಪದ ಮಹಾರಾಷ್ಟ್ರದ ಕೆಲವು ನಮ್ಮ ಬಂಧುಗಳು ಬಂದು ಇವತ್ತು ಜಾತಿ ಸಮೀಕ್ಷೆ ಶೈಕ್ಷಣಿಕ ಆರ್ಥಿಕವಾಗಿ ಏನು ಮಾಡ್ತಾ ಇದ್ದಾರಲ್ಲ, ಈ ಜಾತಿ ಸಮೀಕ್ಷೆಯನ್ನು ನಿಖರವಾಗಿ ಹಣಬರಂತನ ನಮೂದು ಮಾಡಬೇಕು. ಅದಕ್ಕೆ ಕಾರಣ ಏನಂತಂದ್ರೆ, ಕೆಲವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇದರಲ್ಲಿ ನೀವು ಈ ಸಮಾಜ ಬೇರೆ ಹಚ್ಚಿದ್ರೆ ನಿಮ್ಗೆ ಅದರದ್ದು ಲಾಭ ಸಿಗ್ತದ ಅಂತೇಳಿ. ದಯವಿಟ್ಟು ನಮ್ಮ ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಹಣಬರ ಬಂಧುಗಳು ಬೆಳಗಾವಿ, ಬಿಜಾಪುರ, ಧಾರವಾಡ, ಗದಗ, ಹಾವೇರಿ ಇಷ್ಟು ಜಿಲ್ಲಾದ ಏನೊಂದು 7, 8, 10 ಲಕ್ಷ ಜನ ಅಂತ ನಾವು ಅಂದಾಜವಾಗಿ ಹೇಳ್ತೇವೆ. ಅಷ್ಟು ಎಲ್ಲ ಜನರಿಗೆ ನಾ ಏನು ಮನವಿ ಮಾಡ್ತಾ ಇರೋದಂದ್ರೆ, ಹಣಬರತ್ತು ಒಂದೇ ಶಬ್ದ ಹಾಕಬೇಕು. ನಮ್ಮಲ್ಲಿ ಉಪಜಾತಿ ಅನ್ನೋದಿಲ್ಲ. ನಾವು ಹಣಬರ ಅಂತ ಯಾಕೆ ಹಾಕಬೇಕಂದ್ರೆ, ಹಣಬರದ ಅತಿ ಮೈನರ್ ಕಮ್ಯುನಿಟಿ ನಮ್ಮದು. ಇದನ್ನು ಈ ವಿಷಯವನ್ನು ಈ ಒಂದು ಹಣಬರ ಸಮಾಜದ ಬಗ್ಗೆ ಮಾನ್ಯ ಪ್ರಭಾಕರ ಕೋರೆ ಸಾಹೇಬರು ರಾಜ್ಯಸಭೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಣಬರ ಅನ್ನೋದು ಬಹಳ ಒಂದು ಅತಿ ಒಂದು ಚಿಕ್ಕ ಸಮುದಾಯ, ಅಲೆಮಾರಿಗಿಂತನೂ ಅತಿ ಅಲೆಮಾರಿ ಅಂದ್ರೂ ಅಡ್ಡಿ ಇಲ್ಲ. ನಾವು ಆಕಳಕಾಯ ಅವರ ಕೃಷ್ಣನ ವಂಶಜರು ನಾವು. ಆದ ಕಾರಣ ಎಲ್ಲ ಸಮಾಜ ಬಂಧುಗಳಲ್ಲಿ ನಾ ಏನು ವಿನಂತಿ ಮಾಡಿದ್ರೆ, ಯಾವ ಅಮಿಷಕ್ಕೆ ನೀವು ಒಡ್ಡಬೇಡ್ರಿ, ಯಾವ ಅಮಿಷಕ್ಕೆ ಒಳಗಾಗಬೇಡ್ರಿ, ದಯವಿಟ್ಟು ಹಣಬರ ಸಮಾಜ ಅಂತ ನೀವು ನಮೂದು ಮಾಡ್ರಿ.
ಕರ್ನಾಟಕದಲ್ಲಿ ಹೈನೋದ್ಯಮವನ್ನೇ ಮೂಲ ಕಸಬನ್ನಾಗಿ ಮಾಡಿಕೊಂಡ ಬದುಕಿದವರು. ಉತ್ತರ ಕರ್ನಾಟಕದಲ್ಲಿ ಹೈನೋದ್ಯಮದ ಮೂಲ ಕಸುಬು ಮಾಡಿಕೊಂಡವರನ್ನ ಹನಬರೆಂದು, ಮಹಾರಾಷ್ಟ್ರದಲ್ಲಿ ಕೃಷ್ಣ ಗವಳಿ ಎಂದು ಕರೆಯುತ್ತಾರೆ ಎಂದರು. ಯಾದವರ ವೈಭವದ ಕಾಲ ಅದು ಅಂದಿನ ಮಹಾರಾಷ್ಟ್ರದ ದೇವಗಿರಿ ಇಂದಿನ ದೌಲತಾಬಾದ್. ದೇವಗಿರಿಯ ಯಾದವರ ಸಾಮ್ರಾಜ್ಯವು ವಿಸ್ತಾರಗೊಂಡು ಇಂದಿನ ಮಹಾರಾಷ್ಟ್ರ, ಮಧ್ಯಪ್ರದೇಶದ ದಕ್ಷಿಣ ಭಾಗ ಹಾಗೂ ಕರ್ನಾಟಕದ ಉತ್ತರ ಕರ್ನಾಟಕದ ಭೂ ಪ್ರದೇಶದವರೆಗೂ ವಿಸ್ತಾರ ಹೊಂದಿರುತ್ತದೆ ಎಂದರು. ವಿಠಲ್ ಕೋತ್ ಮಾತನಾಡಿ, ನಾವು ನಮ್ಮ ಅಸ್ತಿತ್ವ ಉಳಿಸಿಕೊಳ್ಳುವುದು ನಮ್ಮ ಕರ್ತವ್ಯ. ಯಾವ ಕಾರಣಕ್ಕೂ ಜಾತಿಯ ಹೆಸರು ಬದಲಾಯಿಸಬೇಡಿ, ಅದು ಹನಬರ ಎಂದೇ ಇರಲಿ, ಅದರಿಂದ ಯಾವ ತೊಂದರೆಯೂ ಇಲ್ಲ. ಅವರೇ ಬೇಕಾದ್ರೆ ಹನಬರ ಎಂದು ಬರೆಯಿಸಲಿ ಎಂದರು. ನಮ್ಮ ಹಿರಿಯರು ಎಂದು ರಾಜಕೀಯ ಪ್ರಾತಿನಿಧ್ಯಕ್ಕಾಗಿ ಆಸೆ ಪಟ್ಟಿಲ್ಲ, ಆದರೂ ತಮ್ಮತನವನ್ನ ಉಳಿಸಿಕೊಟ್ಟು ಹೋಗಿದ್ದಾರೆ. ದಯವಿಟ್ಟು ನಮ್ಮ ಹಿರಿಯರಿಗೆ ಅವಮಾನ ಮಾಡಬೇಡಿ ಎಂದರು.
ಹನಬರ್ ಅನ್ನುವಂಥ ಶಬ್ದ ಇದು ಬಂತು. ಇದು ಯಾವಾಗಿಂದ ಬಂದದಂತಂದ್ರೆ 1187ರಲ್ಲಿ ಯಾದವ ಸಾಮ್ರಾಜ್ಯದ ಸ್ಥಾಪನೆ ಆಯ್ತಲ್ಲ, ಅಲ್ಲಿಂದ ಇಲ್ಲಿಯವರೆಗೂ ಹಣಬರು ನಾವು ಉತ್ತರ ಕರ್ನಾಟಕದಲ್ಲಿ ಎಷ್ಟದೇವಿ, ಉತ್ತರ ಕರ್ನಾಟಕದಲ್ಲಿ ಇದ್ದಂಥವರೆಲ್ಲರೂ ಹಣಬರು. ಯಾಕಂದ್ರೆ ಹೈನೋದ್ಯಮವನ್ನು ನಂಬಿದವರು ಹಣಬರು. ಹೈನೋದ್ಯಮ ಹೈನದವರು, ಹೈನದವರ ಅಪಭ್ರಂಶವಾಗಿ ಹಣಬರಂತೆಕಾರ ಅಲ್ಲಿಂದ ಇಲ್ಲಿ ತನಕ ಬಂದದ. ನಾವೆಲ್ಲರೂ ಹಣಬರು. ಅದಕ್ಕೆ ಇನ್ನು ಮುಂದನೂ ಕೂಡ ಹಣಬರಾಗಿರೋಣ. ಇದು ಇಲ್ಲಿ ಏನಾದರೂ ನಾವು ಬದಲಾವಣೆ ಮಾಡಿ ನಮ್ಮ ಮಕ್ಕಳಿಗೆ ನಾವು ತೊಂದರೆ ಮಾಡೋದು ಬೇಡ. ಯಾಕಂತಂದ್ರೆ ನಮ್ಮ ಜಾತಿನ ನಮ್ಮ ಮಕ್ಕಳಿಗೆ ಬರ್ತದ, ನಮ್ಮ ಅಜ್ಜನ ಜಾತಿ ನನಗೆ ಬಂದಂಗ ನಮ್ಮ ಜಾತಿ ನಮ್ಮ ಮಕ್ಕಳಿಗೆ ಬರ್ತದ. ನಮ್ಮ ಮಕ್ಕಳ ಜಾತಿಯನ್ನು ನಾವು ಏನಾದರೂ ಈಗ ಯಾರೋ ಏನೋ ಹೇಳಿದ್ರು ಅಂತ ಬದಲು ಮಾಡಿದ್ವಿ ಅಂತಂದ್ರೆ ನಮ್ಮ ಮಕ್ಕಳು ತೊಂದರೆಗೊಳಗೆ ಪಡ್ತಾರ. ಅದಕ್ಕೆ ನಮ್ಮ ಹಣಬರ ಜನ ಏನದ, ಕರ್ನಾಟಕದಲ್ಲಿರ್ತಕ್ಕಂಥ ಹಣಬರ ಜನ ಹಿಂದೂ ಒಂದನೇ ಜಾತಿ ಧರ್ಮದಲ್ಲಿ ನಂಬರ್ 1 ಅದು ಹಿಂದೂ.
Vinod Kolkar, KNN Kannada news, Belagavi.